ಹರಿ ಓಂ, ಎಲ್ರಿಗೂ ನಮಸ್ತೆ. ನಾವು ಚಿಕ್ಕವರಿರುವಾಗ ನೀರಲ್ಲೆಲ್ಲ ಆಟ ಆಡ್ತಾ ಇದ್ದೇವಲ್ಲ, ಅದನ್ನೆಲ್ಲ ಹೇಳ್ತಾ ಇರುವಾಗ ಮಕ್ಕಳಿಗೂ ಕೂಡ ಆಸೆ ಆಗ್ತಾ ಇತ್ತು. ನೋಡಿ, ಮಕ್ಕಳೊಟ್ಟಿಗೆ ನಾವು ಕೂಡ ಎಂಜಾಯ್ ಮಾಡುವ.
ನಾವಿವತ್ತಿಲ್ಲಿ ಮೋರಿ ಹತ್ರ ಬಂದಿದ್ದೇವೆ. ನಮ್ಮದಿಲ್ಲಿ ಮೋರಿ ಹಾಕಿದೆ.
ಕಪ್ಪೆ ಬ್ಲ್ಯಾಕ್ ಕಲರ್.
ಹೋಯ್ಸ ಹಾ ಪೋಡ
ಕಪ್ಪೆ ನೋಡಿ ಅಲ್ಲಿ ಮಲಗಿ.
ಪೋಡ ಅದು ಕಪ್ಪೆ ನೋಡಿ. ನಾವಿಲ್ಲಿ ಮೋರಿ ಹಾಕಿದ್ದೇವೆ.
ನಾನು ಹೋಗ್ತೇನೆ.
ಇವ ಕೆಳಗೆ ಇಳಿತಾನಂತೆ. ಬೇಡ ವೀರೇನೆ, ಹೆದ್ರಿಕೆ ಆಗ್ತದೆ.
ಮತ್ತೆ ಅಲ್ಲಿಂದ
ಏಯ್, ನಾವು ಅಲ್ಲಿಂದ ಇಳಿವ ಮೆಲ್ಲ ಬಾ.
ಎಲ್ಲಿ
ಆಚೆ ಸೈಡಿಂದ ಹೋಗಿ ಬನ್ನಿ ಗಾಯ್ಸ್. ಬಾ ಬಾ ಬಾ.
ಮಂಜಿಗಂದು ಬೇಡ, ಆಚೆಯಿಂದ ನೀಚೆ ಬರ್ಬೋದು.
ಇಲ್ಲ ವೀರೇನ, ಅಲ್ಲಿ ಸ್ವಲ್ಪ ನೀರಿರುವುದು, ಇಲ್ಲಿ ಜಾಸ್ತಿ ನೀರುಂಟು. ಡಿಮ್ಮ ಬಿದ್ದರೆ ಆಚೆಯಿಂದ ಬೇಕಂದ್ರೆ ಈಚೆ ಬರುವ. ಬಾ ಬಾ. ನಾವು ಆಚೆಯಿಂದ ಇಳಿಲಿಕ್ಕೆ ಪ್ರಯತ್ನ ಮಾಡ್ತೇವೆ, ಈಚೆಯಿಂದ ಇಳಿಲಿಕ್ಕೆ ಹೆದರಿಕೆ ಆಗ್ತದೆ ನಮಗೆ.
ನಾನು ಒಮ್ಮೆಗೆ ಜಂಪ್ ಮಾಡೆ ನಾನೇ
ಮತ್ತೆ ಎಂತ, ನೀನು ಬೊಳ್ಳಕ್ಕೆ ಹೋಗ್ತೀಯ ಸೀದಾ?
ಹೋಗ್ತೇನೆ, ನೀನು ಏನು?
ನೋಡಿ
ಅಯ್ಯೋ,
ನೋಡಿ, ನಮ್ಮ ಪಂಜಿಗಾರಲ್ಲಿ ಮನೆ ಹತ್ರ, ಅಂದರೆ ನಾವು ಮನೆ ಕಟ್ತಿದ್ದೇವಲ್ಲ, ಅಲ್ಲೇ ಹತ್ರ ಒಂದು ಸಣ್ಣ ಮೋರಿ ಎಲ್ಲ ಹಾಕಿದ್ದೇವೆ ನಾವು. ಅಲ್ಲಿ ನೀರು ಹೋಗ್ತಾ ಇರುವಂಥದ್ದು ನೋಡ್ಲಿಕ್ಕಂತೂ ತುಂಬ ಖುಷಿ. ಮಕ್ಕಳ ಜೊತೆ ನಾನು ಹೋಗಿ ಆಟ ಆಡಬೇಕು ಅಂತ ಆಸೆ ಇತ್ತು. ನೋಡಿ, ಮಕ್ಕಳು ಆಟ ಆಡೋದು ಎಷ್ಟು ಖುಷಿ ಆಗ್ತದೆ ಅಂತೇಳಿ.
ನೋಡಿ ಇಲ್ಲಿ ನಾವು ಮೋರಿ ಹತ್ರ ಇದ್ದೇವೆ ನೋಡಿ.
ನಾನು ನೋಡಿದ ಇಲ್ಲಿ ಗುಂಡಿ ಉಂಟು.
ನಮ್ಮ ಪಂಜಿಗಾರಲ್ಲಿ <laughs> ನಮ್ಮ ಪಂಜಿಗಾರಲ್ಲಿ ಮೋರಿ ಉಂಟು, ಹಾಗೆ ಮೋರಿ ಹತ್ರ ಇದ್ದೇವೆ ಕಳ್ಳಡಿ.
ಈ ಗುಂಡಿಯ ಸಖತ್ ಉಣಿಸಿ ಜಾವಲಿಟ್ಲತ್ತು.
ನಾವು ಇನ್ನು ಮೋರಿ ತೋರಿಸ್ತೇನೆ.
ಇಲ್ಲಿ ಗುಂಡಿ ಉಂಟು, ನಾನು ಮೆಲ್ಲ ಹೋಗ್ಬೇಕಷ್ಟೆ.
ಇವ ಹೆದ್ರು ಪುಕ್ಕ ನೋಡಿ, ಇವ ನನ್ನ ತಮ್ಮ. ನೋಡಿ, ನಾವೀಗ ಇಲ್ಲಿ ಮೋರಿಯಲ್ಲಿ ಒಳಗಿಂದ ಹೋಗ್ತಾ ಇದ್ದೇವೆ. ಜಾಲಿ ಆಗ್ತದೆ ನಮಗೆ.
ಕುಲುತ್ತಲ್ಲ ಪಸಿ ಕಿಂಕರ್ನಕ ಇನ್ನು ಸೈಡ್ ಅಡಿ ಜಾವಲ ಉಂಟು ಈಗ.
ಹ್ಮ್ ನೋಡಿ
ಎಗ್ದರವು ಲೋಟುಂಗಲ್ನಕ ಮಾತೆ ಏ
ಸನನೀಗ
ವರ್ಷ ಪಾಯಿ ತೈ ಬಿಗ್ಗಿರ್ ಜಾವಲ ಎಬು
ಕೈ ಅಣ್ಣೆ ಮಾರ್ರೆ.
ಯಾ ಮೋರಿಸಿನ ಕಾಲೆ
ಹಾ
ಬತ್ತ ಒಂದು ತುಂಬ ಓಡವ್ಯ ಅಕ್ಕೆ ಇಡೀ ತಂಡಗೆ ಇರ್ತದೆ ಸಮಾಜ.
ಮಾರ್ರೆ ಅಣ್ಣೆ ನಮಗೆ ಜಾಡೆ. ನೋಡಿ
ಅಪ್ಪ ಜಾಡ್ತು ಉಂಟು. ಏ ಅಕ್ಕ
ನೋಡಿ, ನಾವು ಇನ್ನೊಂದು ಸೈಡಿಗೆ ಹೊರಗೆ ಬಂದ್ವಿ. ಹುರ್ರೇ!
ಹಬ್ಬ
ಚಾರ್ವಿ
ಹಾಯ್.
वाव किती लाईक पाणी आता नाही अक्का. मी मोरचे त्या मोरचे बितर
ನೋಡಿ, ಇದು ನಾ ನಾವು ಹಾಕಿದ, ಇದು ನಾವು ಹಾಕಿದ್ದ ಅಲ್ಲ, ಇದು ನಾವು ಹಾಕಿದ ಮೋರಿ ಎಲ್ಲ ಕಾಣಬೇಕು ಅಲ್ಲ, ಇದು ನಾವು ಹಾಕಿದ್ದಲ್ಲ, ಇದು ನಾವು ಹಾಕಿದ್ದು ನಮ್ಮ ಜಾಗೆಗೆ.
ಹೌದು, ಇದಲ್ಲ.
ನೋಡಿ, ಇದ್ರೊಳಗಿಂದಲೇ ಈಗ ನಡ್ಕೊಂಡು ಬಂದು ಜಾಲಿ ಇತ್ತು, ಕೋಲ್ಡ್ ಕೋಲ್ಡ್ ನೀರಾಗಿ ತುಂಬ ಜಾಲಿ ಆಗ್ತದೆ.
ಹೌದು, ನನಗೊಮ್ಮೆ ಭಯನೇ ಆಯ್ತು.
ನನ್ನ ತಮ್ಮ ತುಂಬ ಹೆದ್ರಿ ಪುಕ್ಕ.
ಚಲ ಅಕ್ಕ,
ಇನ್ನೇ ಜಾಳು ಅಂತ ಇನ್ನವರು.
ಈಗ
ಹಾ
ಹಾ ಹೋಯಿನ ಈಗ ಮೋರಿಗೆ ಬಿತ್ತರಿಸ್ತೀಯನಗ ವಾಪಸ್.
ಜಾನ್ಸೇಗ ನಕ ತಿನೆ ಮಗೆ ಕಾಲ್ಡೆ ಒಳ್ಳೆ ತುಜು ಬಯಲಾಗ್ತಾನೆ ಈಗ.
ನಾಯಿ ತೆವನಿ ಅವನಿ ಜಾನ್ತೆ ಲಾಯ್ಕ್ ಕೇಳಿಯ.
ತೋಣಿ ಅಣಿ ಜಾಣಿ ಈಗ ವಾಪಸ್ ಇದೀಗ ವಾಪಸ್ ಅವನಿ ಚಾವಳೆ ತೋಣಿಸಿ ಜಾಣ್ಲಕ.
ಹ್ಮ್ त्यांनी ब्या लागतो ना फुलेव अभ्यास बघून घे.
ಹ್ಮ್ ನೋಡಿ, ಹೀಗೆ ಮೋರಿ ನಾವೀಗ ಹೋಗ್ತೇವೆ ವಾಪಸ್ ಜಾಲಿ ಮಾಡ್ಕೊಂಡು. ಶೇ ಅನೇಕ ಅನೇಕ ಕಾಯ್ತಾರ ಅಷ್ಟೇ ರಂಗಿ ಚೊ ಬೈಸೋನ್ ಜಾದಂತೆ ಸೀದಾ ಬಾಯ್ ಮಣ್ಣನು.
ना हम्म.
ನೋಡಿ, ನಾವೀಗ ಮೋರಿಯೊಳಗಿಂದ ನನ್ನ ತಪ್ಪಳು.
ಅದೇ ಒಳ್ಳೆ ಹೋಗ್ತದಂತ ಹೇಳಿದ್ದ.
ನೋಡಿ, ನಾವೀಗ ಮೋರಿಯೊಳಗಿಂದ ಹೋಗ್ತಾ ಇದ್ದೇವೆ ಬಸ್. ಹಿಂಗೆ ನಡ್ಕೊಂಡು ಹೋಗ್ತಿದ್ದೇವೆ, ನೀರಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ತುಂಬಾ ಹೆದರಿಕೆ ಆಗ್ತದೆ. ನೋಡಿ, ನಾವು ಸೈಡ್ ಸೈಡ್ ಕಾಲಿಟ್ಟು ನಡ್ಕೊಂಡು, ನಾನು ಕೆಳಗೆ ಹಾಕ್ಬೇಡಲ್ಲ. ನೋಡಿ, ನಾವು ವಾಪಸ್ ಆಚೆಯಿಂದ ಬಂದ ಸೈಡಿಗೆ ಹೋಗ್ತಾ ಇದ್ದೇವೆ. ಜಾಲಿ ಆಗ್ತದೆ ಈ ಮೋರಿಯೊಳಗೆ.
ಅಬ್ಬು ಹಾಲೈತು ಲೈಟ್ ದಿಸನಿ.
ಇವನಿಗೆ ಲೈಟ್ ಕಾಣುದಿಲ್ಲ ಅಂತೆ. ಇವ ಬಂದ ನೋಡಿ, ಇವ ಸಮೆಲ್ಲ ನಡ್ಕೊಂಡು ಬಂದ ಅಜ್ಜನ ತರ.
ನಾನ್
ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ, ನಿಮಗೆ ಹೇಗೆ ಆಗ್ತದೆ?
ಅವನಿಗೆ ಚಂದ ಆಗ್ತದೆ.
ನೋಡಿ
ನಾನ್ ಒಳ್ಳೆ ಕಾಲು.
ನೋಡಿ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿಂದ ನಾವೀಗ ಬಂದದ್ದು ತುಂಬಾ ಜಾಲಿ ಇತ್ತು ಮಾತ್ರ.
ಕಪ್ಪಳ ಅಲ್ಲಿ ಮೋಡಿ ಸೈಡ್.
ನೋಡಿ, ತುಂಬಾ ಜಾಲಿ ಆಗ್ತದೆ. ಏ, ನೀ ಕೆಳಗೆ ಇಳಿಬೇಡ, ಮೋರಿಯಲ್ಲಿ ಸೀದಾ ಹೋಗ್ವಿ.
ನಾನು ಹೋಗ್ತೇನೆ ವಾಪಸ್.
ನೋಡಿ, ಈ ನೀರಲ್ಲಿ ಚಂದ ಆಟ ಆಡ್ಬೋದು.
ಬೇಡ,
ಈಗ ನಾವು ವಾಪಸ್ ಹೋಗ್ತೇವೆ ಆಚೆ, ನಮಗಿದೆ ಕೆಲಸ. ಬನ್ನಿ ಬನ್ನಿ ಬನ್ನಿ, ನಾವು ಹೋಗುವ ಆಚೆ.
ನಾನು ಒಂದು ಬರ್ತೇನೆ.
ಜಾಲಿ ಇರ್ತದೆ ನೋಡಿ. ಈಗ ಜೋರ್ ಸ್ವಲ್ಪ ನೀರು ಬರ್ತುಂಟು. ಇದ್ರಲ್ಲೇ ಕೂತ್ಕೊಂಡು ಇದ್ರಲ್ಲೇ ಕೂತ್ಕೊಂಡು ತೇಲ್ತಾ ಹೋಗ್ಬೇಕು.
ಯಾಕೆ ಅಕ್ಕ?
ಆ ಏಯ್ ಹೋಗಲ್ಲ, ಟಾಟಾ. ಇಲ್ಲಿ ನನ್ನ ತಮ್ಮ ನನ್ನ ದೂಡ್ತಿದ್ದಾರೆ, ಹೋಗುವ.
ಅದು ಕೇರ.
ಕೂತಲ್ಲ ಅಂತ.
ನೋಡಿ ಜಾಲಿ ಉಂಟು.
ಇಲ್ಲಿ ಕಸ ಇರ್ತದೆ ಅಂತ ನೋಡ್ಕೋ.
ಇಲ್ಲ ಕಸ ಇಲ್ಲ ನೋಡಿ. ನಾವು ಇನ್ನೊಂದು ನಾವು ವಾಪಸ್ ಇಲ್ಲ, ನಾವು ವಾಪಸ್ ಇನ್ನೊಂದು ಸೈಡಿಗೆ ಹೋಗ್ತಾ ಇದ್ದೇವೆ.
ನೋಡ್ಕೋ, ಇಲ್ಲಾಂದ್ರೆ ಸಹ
ಇದರಲ್ಲಿ ಸಹ ಹೀಗೆ ಆಟ ಆಡ್ಬೋದು ನೋಡಿ.
ಅದೇ ನಮಗೆ ಕೆಲಸ.
ಹಾ ಸಾರಿ, ಮುಂದೆ ಹೋಗು
ಮುಂದಕ್ಕೇನೆ ಬಲ್ಲದಲ್ಲಿ
ಹೋಗು. ನೋಡಿ ನಾವೀಗ ಬಳ್ಳಾಕ್ಕೆ ವಾಪಸ್ ಹೋಗ್ತಾ ಇದ್ದೇವೆ.
ನನ್ನನ್ನು ದೂಡಿ ಹಾಕಿದ್ರು ನೋಡಿ, ನನ್ನನ್ನೇನ್ ಮಾಡಿ.
ನೋಡಿ ನಮ್ಮ ಜಾಲಿ ಜಾಲಿ. ನೀನು ಅಲ್ಲಿಂದ ಬಾ, ನಾನು ಇಲ್ಲಿಂದ ವಿಡಿಯೋ ಮಾಡ್ತೇನೆ. ಅಲ್ಲಿಂದಲ್ಲ, ಅಲ್ಲಿಂದಲೇ ಸಾಕು ಬಾ. ನೋಡಿ ನನ್ನ ತಮ್ಮ ಮೆಲ್ಲ ಬರ್ತಾ ಇದ್ದಾನೆ. ನಾನು ವಿಡಿಯೋ ಮಾಡ್ತೇನೆ ಅಂತ ಹೇಳಿದಕ್ಕೆ ಮೆಲ್ಲ ಬರ್ತಾನೆ. ಆಕ್ಷನ್.
ಇಲ್ಲಿ ಬರ್ಲಿಕ್ಕೆ ಆಗುದಿಲ್ಲ, ಕಾಲು ಸಿಕ್ಕಿ ಬಂದಿದೆ. ಅಬ್ಬ ಈಗ
ನೀನು ನಾಟಕ ಆಡುದು ಬೇಡ, ಬಾ ಬೇಗ. ನೋಡಿ ಅವನ ನೆಗಡ್ತಾನೆ. ನನ್ನನ್ನು ಹೆದ್
ಈ ನೀರು ಬರ್ತದೆ, ಹೋಗಿ ಬರ್ಲಿಕ್ಕೆ.
ನನ್ನನ್ನು ಯಾವಾಗ್ಲೂ ಅವ ಹೆದ್ರಿಸುದು. ಜಾಲಿ ಉಂಟು ನೋಡಿ. ಅಪ್ಪ ನಮಸ್ಕಾರ. ಅಪ್ಪ ಸತ್ತಿ ನೋಡಿ.
ಇದು ಲೀಫ್ ಬಿಡುದು. ಹಾ, ದೋಣಿ
ಹಾ ನೋಡಿ ಇಲ್ಲಿ ಅವ ಲೀಫ್, ಲೀಫ್ ಅಂದ್ರೆ ಎಲೆ, ಎಲೆಯನ್ನು ದೋಣಿಯಾಗಿ ಬಿಟ್ಟಿದ್ದಾನೆ ನೋಡಿ.
ಸ್ವಲ್ಪ ಒಳಗಡೆ ಹೋಗ್ತೇನೆ, ಇಲ್ಲಿ ಆಗುದಿಲ್ಲ.
ದೋ ನೋಡಿ.
ಬಿಡ್ತೇನೆ. Ready, one two three start. ಹೋಯ್.
ಹಾ ಆಯ್ತು, ಜಾಲಿ ಆಗ್ತದೆ.
ಯಪ್ಪು, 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 ಯಪ್ಪು.
ನಾಟಕ ಮಾಡಿದ್ದು ಸಾಕು ಮಂಗ. ಈ ಕೊಳ್ಳಿ, ನಾನು ಒಂದು ಬಿಡ್ತೇನೆ. ಆ ಆಯ್ತು, ಇಲ್ಲ ಆಚೆ ಆಯ್ತು.
ದೋಣಿ ಹಿಡ್ಕೊಂಡೆ ಮತ್ತೆ ಬಿಟ್ಟೆ. ನಾನು ಒಂದು ದೋಣಿ ಬಿಡ್ತೇನೆ ಸಣ್ಣ. ಈಗ ತೋರಿಸ.
ಯಾಕೆ ಇಲ್ಲಿಂದ ನೋಡಿ, ಇಲ್ಲಿಂದ ಎಲ್ಲ ಹೋಗುದೆಲ್ಲ ಕಾಣ್ತದೆ. ಯಾವಳಗ ಆ ದೂರ ಗರ ಏ ಚಲ ಬಾಯ್ ಗರ ಚಲ.
ಕರಗ ಒಣ್ಣೆ ಅಕ್ಕ ಇತ್ತ.
ಪಿಸ್ಸ ಪಿಸ್ಸ ಪಿಸ್ ಪಿಸ್. ನಾವೊಂದು ಫೋಟೋ ತೆಗುವ ಯಾವಾಗಲೂ. ನಾವು ಫೋಟೋ, ನೀನಲ್ಲೇ ನಿಲ್ಲು, ನನಗೆ ನೀರು ಇದು ಚೇಪತನ.
ಮಕ್ಕಳಿಗೆ ಸರಿಯಾಗಿ ವಿಡಿಯೋ ಮಾಡಲಿಕ್ಕೆಲ್ಲ ಬರುವುದಿಲ್ಲ, ಆದರೂ ನೋಡಿ ಚೆನ್ನಾಗಿ ವಿಡಿಯೋ ಫೋಟೋ ಎಲ್ಲ ಮಾಡಿದ್ದಾರೆ. ನನಗೂ ಹೋಗಬೇಕು ಅಂತ ಇತ್ತು, ಬಟ್ ಸ್ವಲ್ಪ ಕೆಲಸ ಇತ್ತು ಮನೆಯಲ್ಲಿ, ಹೋಗ್ಲಿಕ್ಕಾಗಲಿಲ್ಲ. ಇವರಂತೂ ಈ ನೀರಲ್ಲಿ ಆಟ ಆಡೋದು ನೋಡಿದ್ರಂತೂ ನನಗಂತೂ ಹೋಗಲೇಬೇಕು ಅಂತ ಅನಿಸಿದೆ. ನೆಕ್ಸ್ಟ್ ವಾರ ಆದರೆ ನಾನು ಕೂಡ ಮಕ್ಕಳ ಜೊತೆ ಆಟ ಆಡ್ಲಿಕ್ಕೆ ಹೋಗ್ತೀನಿ. ಆಮೇಲೆ ನಾವು ಚಿಕ್ಕವರಿರುವಾಗ ನಾವು ಮೀನು ಹಿಡಿತಿದ್ದೆವು, ಏಡಿ ಹಿಡಿತಿದ್ದೆವು. ಆಮೇಲೆ ದೊಡ್ಡ ದೊಡ್ಡ ಹೊಳೆಗೆಲ್ಲ ಹೋಗಿ ಬಾಳೆ ದಿಂಡನ್ನೆಲ್ಲ ಕಟ್ಟಿ ಅದ್ರ ಮೇಲೆ ದೋಣಿ ಥರ ಕೂತ್ಕೊಂಡೆಲ್ಲ ಹೋಗ್ತಾ ಇದ್ದೆವು. ನೋಡಿ ಮಕ್ಕಳು ಈ ಥರ ಎಲ್ಲ ಹೋಗಿ ಆಟಾಡಿ ಬಂದಿದ್ದಾರೆ. ಮಕ್ಕಳನ್ನ ಫ್ರೀಯಾಗಿ ಬಿಟ್ಟಿದ್ದೇವೆ ಆಟಾಡಲಿಕ್ಕೆ, ನಾವು ಹೆದರ್ಕೊಳ್ಳಿಲ್ಲ. ಈ ಥರ ಫ್ರೀಯಾಗಿ ಬಿಟ್ಟರೆ ಅವರವರಷ್ಟಕ್ಕೆ ಎದ್ದು ಬಿದ್ದು ಆಟಾಡಿಕೊಂಡು ತುಂಬ ಧೈರ್ಯವಂತರಾಗ್ತಾರೆ. ನೀವು ಕೂಡ ಬಿಟ್ಟು ಬಿಡಿ. ಈ ಥರ ಸಣ್ಣ ಸಣ್ಣದ್ರಲ್ಲಿ ನೋಡ್ಕೊಳ್ಳಿ, ಯಾಕಂದರೆ ಈ ಸಣ್ಣ ಸಣ್ಣ ಹೊಳೆ ಆದ ಕಾರಣ ನಮಗೆ ಅಷ್ಟು ಹೆದರಿಕೆ ಆಗುದಿಲ್ಲ. ದೊಡ್ಡ ದೊಡ್ಡ ಹೊಳೆಗೆ ಹೋಗುವಾಗಂತೂ ಖಂಡಿತವಾಗ್ಲೂ ಜೊತೆಗೆ ಹೋಗಿ. ಅಂತೂ ನಮ್ಮ ಜಾಗೆಯಲ್ಲೇ ಒಂದು ಸಣ್ಣ ವಂಡರ್ಲಾ ಮಾಡಿದಾಗಾಗಿದೆ. ಭಾರಿ ಖುಷಿಯಾಗಿದೆ ನಮಗಂತೂ, ನಮ್ಮ ಮಕ್ಕಳಿಗಂತೂ ಭಾರಿ ಖುಷಿಯಾಗಿದೆ. ನಾನು ಸಣ್ಣವಳಿರುವಾಗ ಈಗ ಇತ್ತು, ನಾವು ಹಾಗಿತ್ತು ಅಂತ ಹೇಳುವಾಗ ಮಕ್ಕಳಿಗಂತೂ ಆಸೆ ಆಗ್ತಿತ್ತು. ಈಗಂತೂ ಮಕ್ಕಳು ಹೇಳಿದರು, ಅಮ್ಮ ನನಗಂತೂ ಭಾರಿ ಖುಷಿ ಆಯಿತು ಅಂತ ಹೇಳಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಸಿಗುವ.